ಒಂದು ಕ್ಷೇತ್ರ ಅಂತಂದರೆ ಒಂದು ಮನೆ ಅಲ್ಲ. ಎಲ್ಲ ರೀತಿಯ ಎಲ್ಲ ರೀತಿಯ ನಡವಳಿಕೆ ಉಳ್ಳ ಜನರ ಜೊತೆಗೆ ಎಲ್ಲ ರೀತಿಯ ವ್ಯಕ್ತಿಗಳನ್ನು ನಡೆಸ್ಕೊಂಡು ಹೋಗೋದು, ವ್ಯವಸ್ಥಿತವಾಗಿ ಮಾಡೋದಿದೆಯಲ್ಲ, ಸುಲಭದ ಕೆಲಸ ಅಲ್ಲ. ನಿತ್ಯವೂ ಕ್ಷಣ ಕ್ಷಣವೂ ಒಂದು ಪರೀಕ್ಷೆ. ಈಗ ನಮಗೆ ಕಾರ್ಯಕ್ರಮ ಕರೀತಾರೆ, ಒಂದು ಪ್ರತಿಷ್ಠೆ ಕಾರ್ಯಕ್ರಮ ಇರ್ಬೋದು, ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೋದು ಅಂತ ಎಲ್ಲೂ ಕರಿಬಹುದು. ಅವರಲ್ಲಿ ಪಾದಪೂಜೆ ಮಾಡಿದ್ರು ಅಂತಂದರೆ ಅದನ್ನು ಟೀಕೆ ಮಾಡೋದು, ಅವಮಾನ ಮಾಡೋದು, ಇಂತಹದ್ದೇ ಒಂದು ಎಲ್ಲ ವ್ಯವಸ್ಥೆಗಳು. ಸನ್ಯಾಸ ಆಶ್ರಮ ಅನ್ನೋದು ಬಹಳ ಕಠಿಣ ಕಲಿಯುಗದಲ್ಲಿ. ಕಾಯ ವಾಚ ಮನಸ ಪರಿಶುದ್ಧವಾಗಿರಬೇಕು. ಮನಸ್ಸಿನಲ್ಲಿಯೂ ಸಹ ಒಂದು ಕಾಮದ ಯೋಚನೆಯನ್ನು ಅಥವಾ ನಿಮ್ಮ ಆ ಸ್ಥಾನದ ವ್ಯತಿರಿಕ್ತ ಯೋಚನೆ ಮಾಡಿದ್ರೂ ಸಹ ನಿಮ್ಮ ಸ್ಥಾನಕ್ಕೆ ನೀವು ವಂಚನೆ ಮಾಡಿದಂತಾಗ್ತದೆ. ಹಿಂದಿನ ಕಾಲದಲ್ಲಿ ಎಲ್ಲ ನೀವು ಸಪ್ತ ಋಷಿಗಳನ್ನು ನೋಡ್ಕೊಳ್ಳಿ, ಯಾರು ಮದುವೆ ಆಗಲಿಲ್ಲ? ಎಲ್ಲರೂ ಮದುವೆ ಆಗಿದ್ದಾರೆ. ಆದರೆ ಆಚಾರದ ಚೌಕಟ್ಟನ್ನು ಮೀರಬಾರದು. ಸರ್ವಸಂಗ ಪರಿತ್ಯಾಗಿ ಸನ್ಯಾಸಿ ಆಗ್ತಾನೆ. ಅವನು ಇನ್ನೊಬ್ಬನಿಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ, ಇನ್ನೊಬ್ಬನಿಗೆ ಮಾತಾಡಲಿಕ್ಕೆ ಅಧಿಕಾರ ಇಲ್ಲ. ಅದು ತ್ಯಾಗ ಮಾಡಬೇಕಲ್ಲ, ಹೇಳಲಿಕ್ಕೆ ಮಾಡಬೇಕಂದ್ರೆ ತ್ಯಾಗ ಮಾಡಬೇಕಲ್ಲ. ಅದಕ್ಕೆ ನಿನ್ನೆ ನಾನು ಹೇಳಿದೆ, ಸನ್ಯಾಸಿಗಳು ಗುರುಗಳು ಅಂತ ಆಗೋದಿಲ್ಲ ಅಂತ. ಈ ಮಾತಿನಲ್ಲಿ ಭಾಳಷ್ಟು ಅರ್ಥ ಇದ್ದಾವೆ.
ಈ ಥರದ ಒಂದು ರೀತಿಯ ವಿಷಮಕರ ಪರಿಸ್ಥಿತಿಯಲ್ಲಿ ನಿಮ್ಮ ಮದುವೆ ಆಗುವಂಥ ಸಂದರ್ಭದಲ್ಲೂ ಏನೇನು ಆಯಿತು ಅನ್ನೋದನ್ನು ಪ್ರಾಸಂಗಿಕವಾಗಿ ಹೇಳಿದರು. ನಿಮಗೆ ಹೆಣ್ಣು ಕೊಡುವವರು, ಕುಟುಂಬಿಕರು ಮತ್ತು ನಿಮ್ಮ ಧರ್ಮಪತ್ನಿಯಾಗಿ ಬರುವವರು ನಿಮ್ಮ ಮೇಲೆ ಎಷ್ಟು ವಿಶ್ವಾಸ ಇಟ್ಟಿದ್ರು?
ಅವ್ರ ಪರಿಪೂರ್ಣ ವಿಶ್ವಾಸ ಇತ್ತು. ಅವಳ ಹೆಸರು ಅರ್ಪಿತಾ ಅಂಥೇಳಿ. ಅವಳಿಗೆ ಒಂದು ಗುರುಗಳು, ಅವರ ತಂದೆ ತಾಯಿಯವರೆಲ್ಲ ಅಲ್ಲಿ ಒಂದು ಗುರುಗಳಿಗೆ ನಡ್ಕೊಳ್ತಿದ್ರು ಶಿರಸಿ ಹತ್ರದಲ್ಲಿ. ಅವ್ರು ಹೀಗೆ ಸಹಜ ನೋಡಿಕೊಂಡು, ಅರ್ಪಿತಾ ನೀನು ದೇವರಿಗೆ ಸಮರ್ಪಿತ ಆಗ್ತೀಯ ಅಂತ ಹೇಳ್ತಿದ್ರಂತೆ. ಯಾವಾಗ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಸಮರ್ಪಣೆ ಆಗ್ತೀಯ ನೀನು ಅಂತ. ಬಹುಶಃ ಅವ್ರ ಹಿರಿಯರ ಒಂದು ಆಶೀರ್ವಾದ ಇರ್ಬೋದು. ಇವತ್ತದು ಸತ್ಯ ಆಯಿತು ಅದು. ಇವತ್ತು ನಾವೇನು ವ್ಯವಸ್ಥೆ ಮಾಡ್ತಾ ಇದ್ದೇವೆ, ಇದರೊಂದು ವ್ಯವಹಾರಿಕವಾಗಿ ಇದರ ಜವಾಬ್ದಾರಿಯನ್ನು ಸಂಪೂರ್ಣ ಅವ್ರು ನಿಭಾಯಿಸ್ತಾ ಇದ್ದಾಳೆ. ನಾವು ಸುಮ್ಮನೆ ಹೇಳೋದಲ್ಲ, ಅದು ಸಂಪೂರ್ಣ ಜವಾಬ್ದಾರಿ ಅವ್ರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾವೆಲ್ಲವೂ ನಾವೇ ಮಾಡ್ತೇವೆ ಅನ್ನೋದು ಅಸಾಧ್ಯವಾದ ಬದುಕು. ಯಾಕಂದರೆ ನಾವು ಸಾರ್ವಜನಿಕವಾಗಿದ್ದಾಗ ನಾಲ್ಕು ಜನರ ಜೊತೆ ಮಾತಾಡೋಕು ಇದರಲ್ಲೇ ಸಮಯ ನಮ್ದು ಹೋಗ್ತಾ ಇರ್ತದೆ. ಅದು ಇಲ್ಲಿಯ ವ್ಯವಹಾರ ನಿರ್ವಹಣೆ ಮಾಡೋದಿದೆಯಲ್ಲ, ಅದು ಸಂಪೂರ್ಣ ಅವ್ರು ಮಾಡ್ತಾ ಇದ್ದಾರೆ. ಅಂದರೆ ಅರ್ಥ ನಡೆಯುವಂಥವ್ರು ಬೇಕು ಅಂತ ಅದು ಭಗವಂತನೇ ಕೊಟ್ಟಿದ್ದು. ಅಂದರೆ ನಾವೊಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ.
ಶಿಕ್ಷಣ ಸಂಸ್ಥೆ ಇರ್ಬೋದು, ಇಲ್ಲಿ ವ್ಯವಹಾರಗಳಿರ್ಬೋದು, ನಿತ್ಯ ದಿನಚರಿಗಳಿರ್ಬೋದು, ಊಟೋಪಚಾರದ ವ್ಯವಸ್ಥೆಗಳಿರ್ಬೋದು, ಏನು ಬೇಕು ಏನು ಬೇಡ, ಏನಾಗಿದೆ, ಏನು ಸಾಮಗ್ರಿಗಳು ಬೇಕು ಎಲ್ಲವನ್ನು ನೋಡಬೇಕಲ್ಲ. ಒಂದು ಸಂಸ್ಥೆ ಅಂತಂದರೆ, ಒಂದು ಕ್ಷೇತ್ರ ಅಂತಂದರೆ ಒಂದು ಮನೆ ಅಲ್ಲ. ಎಲ್ಲ ರೀತಿಯ ಎಲ್ಲ ರೀತಿಯ ನಡವಳಿಕೆ ಉಳ್ಳ ಜನರ ಜೊತೆಗೆ ಎಲ್ಲ ರೀತಿಯ ವ್ಯಕ್ತಿಗಳನ್ನು ನಡೆಸ್ಕೊಂಡು ಹೋಗೋದು, ವ್ಯವಸ್ಥಿತವಾಗಿ ಮಾಡೋದು ಇದೆಲ್ಲ ಸುಲಭದ ಕೆಲಸ ಅಲ್ಲ. ನಿತ್ಯವೂ ಕ್ಷಣ ಕ್ಷಣವೂ ಒಂದು ಪರೀಕ್ಷೆ. ಎರಡು ಮಾತಾಡ್ರೆ ಹೆಚ್ಚಾಗ್ತದೆ, ಒಂದು ಮಾತಾಡ್ರೆ ಕಡಿಮೆ ಆಗ್ತದೆ, ಅಂಥ ಸ್ಥಿತಿ ಇರ್ತದೆ. ಅದು ಎಲ್ಲರನ್ನು ನಿಭಾಯಿಸ್ಕೊಂಡು ಹೋಗೋದಿದೆಯಲ್ಲ, ಅದು ನಿಜವಾಗಿ ನಾನು ಅವಳನ್ನು ಮೆಚ್ಚಲೇಬೇಕು. ಯಾಕಂದರೆ ಅವಳು ಅವರು ಅವಳೇ ಮಾಡ್ತಾ ಇರೋದು ಆ ಕೆಲಸಗಳನ್ನು.
ಈ ಸಂಸಾರಿಯಾಗಿ ಮಠ ಮಠದ ಅಥವಾ ಒಂದು ಮಠದ ಪರಿಸರವನ್ನು, ಸಂಸ್ಥಾನವನ್ನು ಮತ್ತು ಪೀಠಾರೋಹಣವನ್ನು ಅಥವಾ ಸನ್ಯಾಸದ ಒಂದು ಪರಿಕ್ರಮವನ್ನು ಅದನ್ನು ನಿಭಾಯಿಸೋದು ಹೇಗೆ, ಅದನ್ನು ಆಚರಿಸೋದು ಹೇಗೆ, ಇದೊಂದು ಹೊಸ ಪರಂಪರೆ ಸದ್ಯದ ಮಟ್ಟಿಗೆ.
ವಾಸ್ತವ ಹೊಸ ಪರಂಪರೆ ಅಲ್ಲ ಇದು, ಸತ್ಯ ಪರಂಪರೆ ನಶಿಸಿ ಹೋಗಿತ್ತು, ಇವತ್ತು ಶುರು ಆಗ್ ಶುರು ಆಗಿದೆ.
ಹಾಂ ಕಾರಣ ಹೌದು, ಆದರೆ ಅದು ನಶಿಸಿ ಹೋಗಿತ್ತು. ಹ್ಞೂ ಹ್ಞೂ
ಈಗ ನಿಮಗೆ ಬಹುಶಃ ಗೊತ್ತಿರ್ಬೋದು, ಯಾಕಂದ್ರೆ ನೀವು ನೂರಾರು ಕಡೆ ಓಡಾಟ ಮಾಡಿರ್ತೀರಿ. ಲಿಂಗಾಯತ ಈ ಸಮಾಜದಲ್ಲಿ ಒಂದು ವ್ಯವಸ್ಥೆ ನೋಡಿರ್ತೀರಿ, ಅವರಲ್ಲಿ ಪದ್ಧತಿ ಇದೆ.
ಹೌದು
ವಿರಕ್ತ ಮಠಗಳೇ ಬೇರೆ
ಹೌದು, ಉತ್ತರಾದಿ ಮಠಗಳೇ ಬೇರೆ
ಬೇರೆ, ಅಲ್ಲಿ ಸಂಸಾರಸ್ಥರು ಇದ್ದುಕೊಂಡು ನಡೆಸುವಂಥದ್ದು ಪದ್ಧತಿಗಳೇ ಬೇರೆ. ಆದರೆ ಅಲ್ಲಿ ಜನ ಗೌರವ ಕೊಡ್ತಾರೆ, ಇಲ್ಲಿ ಜನ ಗೌರವ ಕೊಡೋದಿಲ್ಲ. ಯಾಕೆಂದರೆ ಇದು ಹವ್ಯಕರಾದ್ರಿಂದ ಹೋ ಇವ್ರು ಬ್ರಾಹ್ಮಣರು, ಇವ್ರದ್ದು ಏನು ಈ ಪದ್ಧತಿ ಅನ್ನುವಂಥ ಪ್ರಶ್ನೆ ಬರ್ತದೆ ಇಲ್ಲಿ.
ಹಾಂ ಹೌದು ಹೌದು, ಬಹುಶಃ ಅದೇ ಪ್ರಶ್ನೆಯೇ ನಿಮ್ಮನ್ನು ತುಂಬ ಸಾರಿ ಕಾಡಿದೆ.
ನನ್ನ ಬಹಳ ಕಾಡಿದೆ, ಬಹಳ ಕಾಡಿದೆ,
ಹೌದು, ನಿಮ್ಮ ಚಾರಿತ್ರ್ಯವದೆಯ ಹಿಂದೆಯೂ ಅದು ಇರಬಹುದೇನೋ.
ಅದು ಕಾಡಿದೆ.
ಹ್ಞೂ
ನಮ್ಮಲ್ಲಂದರೆ ಏನು ಬರ್ತದೆ, ಗೌರವಿಸುವ ಪದ್ಧತಿಯೇ ಇಲ್ಲ ಇಲ್ಲಿ,
ಹ್ಞೂ
ಗೌರವಿಸುವ ಪದ್ಧತಿಯೇ ಇಲ್ಲ. ಈಗ ನಮಗೆ ಕಾರ್ಯಕ್ರಮ ಕರೀತಾರೆ, ಒಂದು ಪ್ರತಿಷ್ಠೆ ಕಾರ್ಯಕ್ರಮ ಇರ್ಬೋದು, ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೋದು, ಅಂತ ಎಲ್ಲೂ ಕರಿಬಹುದು. ಅವರಲ್ಲಿ ಪಾದಪೂಜೆ ಮಾಡಿದ್ರು ಅಂತಂದರೆ ಅದನ್ನು ಟೀಕೆ ಮಾಡೋದು, ಅವಮಾನ ಮಾಡೋದು, ಇಂತಹದ್ದೇ ಒಂದು ಎಲ್ಲ ವ್ಯವಸ್ಥೆಗಳು.
ನೀವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಏನು ಮಾಡಬೇಕು ಅಂತ ನೀವು ಹೇಗೆ ಲಿಸ್ಟ್ ಹಾಕ್ಕೊಳ್ತೀರೋ, ನಿಮ್ಮನ್ನು ಹೇಗೆ ತಡೆಬೇಕು ಮತ್ತು ಅವಮಾನಿಸಬೇಕು ಅಂತ ಅವರೊಂದು ಲಿಸ್ಟ್ ಹಾಕ್ಕೊಳ್ತಾರೆ.
ತುಳಿಬೋದು ಅಂತ ಲೀಸ್ಟ್ ಹಾಕ್ಕೊಳ್ತಾರೆ. ಅದು ಅದು ಅನುಭವಿಸಿದೆ. ಮತ್ತು ವಾಸ್ತವವಾಗಿ ಸನ್ಯಾಸ ಆಶ್ರಮ ಅನ್ನೋದು ಬಹಳ ಕಠಿಣ ಅದು ಕಲಿಯುಗದಲ್ಲಿ. ಕಾಯ ವಾಚ ಮನಸ ಪರಿಶುದ್ಧವಾಗಿರಬೇಕು.
ನೀವು ಮನಸ್ಸಿನಲ್ಲಿಯೂ ಸಹ ಒಂದು ಕಾಮದ ಯೋಚನೆಯನ್ನು ಅಥವಾ ನಿಮ್ಮ ಆ ಸ್ಥಾನದ ವ್ಯತಿರಿಕ್ತ ಯೋಚನೆ ಮಾಡಿದ್ರೂ ಸಹ ನಿಮ್ಮ ಸ್ಥಾನಕ್ಕೆ ನೀವು ವಂಚನೆ ಮಾಡಿದಂತಾಗ್ತದೆ. ಕಲಿ ಪ್ರಭಾವ ಎಷ್ಟುಂಟು ಅಂತ ಕಲಿ ಪ್ರವೇಶ ಮಾಡುವಾಗ ಹೇಳಿರ್ತಾನೆ. ಶ್ರೀಮದ್ ಭಾಗವತದಲ್ಲಿ ಕಲಿ ಪ್ರವೇಶದ ಬಗ್ಗೆ ಬಹಳಷ್ಟು ವ್ಯಾಖ್ಯಾನ ಇದೆ. ಪರೀಕ್ಷಿತ ರಾಜನ ಎದುರುಗೊಂಡಾಗ ಅವನು ಪ್ರವೇಶ ಮಾಡ್ತಾನೆ. ಅವನು ಎಲ್ಲೂ ಜಾಗ ಕೊಡೋದಿಲ್ಲ ಪರೀಕ್ಷಿತ ರಾಜ, ತಲೆಯಲ್ಲಿ ಜಾಗ ಕೊಡ್ತಾನೆ. ಹಾಗೆ ತಲೆಯನ್ನೇ ತಿರ್ಸ್ತಾನೆ ಅವನು ಕಲಿ. ಇಷ್ಟೇ ನಾವು ಸೂಕ್ಷ್ಮ ಹೇಳಬೇಕು ಅಂದರೆ. ಹಾಗೆ ಸನ್ಯಾಸ ಆಶ್ರಮ ಅನ್ನೋದಿದೆಯಲ್ಲ, ಅದು ಬಹಳ ಕಠಿಣ. ಅದಕ್ಕೆ ನಾನು ಅದಕ್ಕೆ ಸರಿಯಾದ ವ್ಯಕ್ತಿಯನ್ನು ಒಬ್ಬರು ಹೇಳಬೇಕು ಅಂತಾದರೆ ಇವತ್ತು ನಾವು ಹೇಳಬೇಕಾದ ಸಮರ್ಥ ಶ್ರೀಧರನೊಬ್ಬರು ಬಿಟ್ಟರೆ ಬಹುಶಃ ಸುಲಭದಲ್ಲಿ ಇನ್ನೊಬ್ಬರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಆ ಪಾಲನೆ ಮಾಡೋದಂಥವರಲ್ಲಿ ಸುಲಭದಲ್ಲಿ ಎಲ್ಲರನ್ನೂ ಈ ವಿಚಾರದಲ್ಲಿ ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಯಾರನ್ನೂ ನಿಂದಿಸ್ತಾ ಇಲ್ಲ, ಅದರ ಆಚರಣೆಯಲ್ಲಿ ಎಷ್ಟೋ ತಪ್ಪುಗಳು ನಡೆದೋಗ್ಬಿಡ್ತವೆ.
ಅದಕ್ಕೆ ಈ ನಿಮ್ಮ ಪದ್ಧತಿ ಉತ್ತರ ಅಂತೀರ?
ಈ ಪದ್ಧತಿ ಯಾಕೆ ಅನುಕೂಲ ಅಂತಂದರೆ ಮನಸ್ಸು ವಿಚಲಿತ ಆಗೋದಿಲ್ಲ. ನಾನು ಹೀಗಿಟ್ಕೊಂಡಿದ್ದೆ ನಿಮಗೆ ಇದರಲ್ಲಿ ಆಸಕ್ತಿ ಬರ್ತದೆ ಇಲ್ಲ. ಯಾವುದನ್ನು ನೀವು ಗೌಪ್ಯತೆಯನ್ನು ಮಾಡ್ಕೊಳ್ತೀರಿ, ಅದ್ರಲ್ಲಿ ಏನೋ ಉಂಟು ಅಂತ ಆಸಕ್ತಿ ಬರ್ತದಲ್ಲ, ಏನು ಇದೆಯೋ ಇಲ್ವೋ ತೆಗೆದು ಏನೂ ಇಲ್ಲ.
ಹೌದು
ಅದಕ್ಕೆ ನಮ್ಮ ಇಲ್ಲಿ ಕೂತಂದ್ರೆ ಈ ಜೀವನ ಹೇಗಿರಬೇಕು ಅಂದರೆ ಪದ್ಮಪತ್ರಮಿವಾಂಬಸ ಅಂತ ಹೇಳ್ತಾರೆ. ಕಮಲದ ಪತ್ರ ಇರ್ತದಲ್ಲ, ಅದ್ರ ಮೇಲೆ ನೀರು ಹಾಕಿದ್ರೆ ನೀರಿರ್ತದೆ, ನೀರು ಬಿದ್ದು ಹೋಗ್ತದೆ, ಆದರೆ ನೀರನ್ನು ಅದು ಅಂಟಿಸ್ಕೊಳ್ಳೋದಿಲ್ಲ. ಹೇಗಿರಬೇಕು? ಇದ್ದು ಇಲ್ಲದಂತಿರಬೇಕು.
ಹೌದು, ಇಲ್ಲದೆಯೂ ಇದ್ದಂತಲ್ಲ.
ಎಲ್ಲರೂ ಹಾಗೆ ಇರ್ತಾರೆ, ಇದ್ದು ಇಲ್ಲದಂತಿರಬೇಕು, ಹಾಗಿರಬೇಕು ಬದುಕು. ಅದಕ್ಕೆ ನಮಗೆ ಬಹುಶಃ ಸಂಸಾರಿಯಾಗಿದ್ದು ಒಂದು ಆಶ್ರಮವನ್ನು ನಡೆಸಲಿಕ್ಕೆ ಏನೂ ತಪ್ಪಿಲ್ಲ. ಅದೇ ಆಶ್ರಮದಲ್ಲಿದ್ದು ನೀವು ತಪ್ಪನ್ನು ಮಾಡಿದರೆ ಅದಕ್ಕಿಂತ ದೊಡ್ಡ ಅಪರಾಧ ಇನ್ನೊಂದಿಲ್ಲ.
ಹೌದು.
ನಾನು ಸ ಸಂಸಾರಿಯಾಗಿದ್ದೇನೆ, ಏನು ತಪ್ಪೇನಿದೆ? ಒಳ್ಳೆಯ ಆಚರಣೆ ಮಾಡ್ತಾ ಇದ್ದೇನೆ. ಸನ್ಯಾಸ ಅಂದ್ರೇನು? ಸಮ್ಯಕ್ ನ್ಯಾಸ, ಒಳ್ಳೆಯ ಚೌಕಟ್ಟು. ಯಾವುದು ಒಳ್ಳೆಯ ಚೌಕಟ್ಟು? ಯಾವೆಲ್ಲ ಒಳ್ಳೆಯ ಗುಣಗಳಿದ್ದಾವೋ ಅದನ್ನು ಅಳವಡಿಸಿಕೊಳ್ಳೋದು ಒಳ್ಳೆಯ ಚೌಕಟ್ಟು. ಆಧ್ಯಾತ್ಮಿಕ ಚಿಂತನೆ ಮಾಡಪ್ಪ, ಭಗವಂತನ ಧ್ಯಾನ ಮಾಡು, ಸಮಾಜದ ಗೊಡವೆಯನ್ನು ಬಿಡು, ಸಮಾಜದ ಹಿತಚಿಂತನೆಯನ್ನು ಮಾಡು. ಇಂಥ ಒಳ್ಳೆಯ ಚಿಂತನೆಗಳನ್ನು ಮಾಡಿಕೊಳ್ಳಿಕ್ಕೆ ಸನ್ಯಾಸಿಗಳೇ ಆಗಬೇಕು ಅಂತಿಲ್ಲ, ಆದರೆ ಸನ್ಯಾಸ ಅನ್ನುವ ಒಂದು ನ್ಯಾಸವನ್ನು ನಾವು ನಮಗೆ ಹಾಕ್ಕೊಂಡ್ರೆ, ಸಂಸಾರಿ ಹಾಕ್ಕೊಂಡ್ರೆ ಆಗ್ತದಲ್ಲ. ಹಿಂದಿನ ಕಾಲದಲ್ಲಿ ಎಲ್ಲ ನೀವು ಸಪ್ತ ಋಷಿಗಳನ್ನು ನೋಡ್ಕೊಳ್ಳಿ, ಯಾರು ಮದುವೆ ಆಗಲಿಲ್ಲ? ಎಲ್ಲರೂ ಮದುವೆ ಆಗಿದ್ದಾರೆ. ಆದರೆ ಆಚಾರದ ಚೌಕಟ್ಟನ್ನು ಮೀರಬಾರ್ದು.
ಗಾರ್ಗಿ ಅಂತವರು ಇದ್ರಲ್ಲ,
ಹೌದು, ಆಚಾರ ಚೌಕಟ್ಟನ್ನು ಮೀರಬಾರ್ದು. ನಾವು ಗೃಹಸ್ಥಾಶ್ರಮವನ್ನು, ಅದಕ್ಕೆ ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳ್ತಾರೆ. ಧನ್ಯೋ ಸನ್ಯಾಸಾಶ್ರಮ ಅಂತ ಹೇಳ್ಬೋದಿತ್ತಲ್ಲ, ಹೇಳಿಲ್ಲ. ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳ್ತಾರೆ. ಆಶ್ರಮ ಶ್ರೇಷ್ಠ ಇದು. ಯಾಕೆಂದರೆ ಸನ್ಯಾಸಿಗಳಿಗೂ ಸಹ ಒಂದು ಹೊತ್ತು ಊಟ ಕೊಡುವಂಥವನು ಗೃಹಸ್ಥನೇ. ಗೃಹಸ್ಥ ಅವನು ಒಂದು ಹಸ್ತೋದಕ ಹಾಕಿಲ್ಲ ಅಂತಂದರೆ ಆ ಸನ್ಯಾಸಿಗೆ ಅವತ್ತು ಭಿಕ್ಷೆ ಇಲ್ಲ, ನೆನಪಿಟ್ಕೊಳ್ಳಿ. ಆಶ್ರಮದ ಪದ್ಧತಿ ಇದೆ. ಇವತ್ತು ಅವ್ರ ಸನ್ಯಾಸಿಗಳು ಪಾಲನೆ ಮಾಡ್ತಾರಲ್ಲ ಗೊತ್ತಿಲ್ಲ, ಆದರೆ ಹಸ್ತೋದಕ ಹಾಕಬೇಕಲ್ಲ ಗೃಹಸ್ಥ, ಅವನು ಅವನು ಭಿಕ್ಷೆ ಕೊಡಬೇಕಲ್ಲ. ಗೃಹಸ್ಥಾಶ್ರಮ ಶ್ರೇಷ್ಠ. ಮತ್ತು ಈ ಒಂದು ಮುಸುಕನ್ನು ಹಾಕಿ ಮುಚ್ಚಾಕೊಂಡು ಬದುಕೋದಕ್ಕಿಂತ,
ತೆರೆದು ಬದುಕೋದು.
ಮುಸುಕನ್ನು ಹಾಕ್ಕೊಳ್ಳೋದು ಅಂದರೆ ನಾನು ಬಟ್ಟೆ ಹಾಕೊಳ್ಳೋ ಬಗ್ಗೆ ಹೇಳ್ತಾ ಇಲ್ಲ. ಒಂದು ಆವರಣವನ್ನು ನಾನು ಹೀಗೆ ಅಂತ ಕದ್ಕೊಂಡು ಬದುಕೋದಕ್ಕಿಂತ ನಾನು ಹೀಗೆ ಅಂತ ತೆರೆದು ಬದುಕೋದು ಶ್ರೇಷ್ಠ ಅಂತ.
ಒಬ್ಬ ಸಂಸಾರಿಯಾಗೂ ಪೀಠಾರೋಹಣ ಮಾಡುವಂಥ ಸಂದರ್ಭದಲ್ಲಿ ಹಾಂ
ತಪ್ಪೇನಿದೆ? ಅಥವಾ ಶಾಸ್ತ್ರದಲ್ಲಿ ಎಲ್ಲಿ ಅವಕಾಶಗಳೇ ಇಲ್ಲ ಪ್ರಾಜ್ಞರು ಹೇಳಿ
ಅಥವಾ ಸ ಆ ಸಂದರ್ಭದಲ್ಲಿ ಶಾಸ್ತ್ರದಲ್ಲಿ ಎಲ್ಲ ಇದು ತಪ್ಪು ಅಂತಿದೆ ಅನ್ನೋದನ್ನು
ಹೇಳಿ ಪ್ರಾಜ್ಞರು ಹೇಳಿ, ನಾನು ಅದಕ್ಕೆ ಸರಿಯಾದ ಉತ್ತರವನ್ನು ಶಾಸ್ತ್ರೋಕ್ತವಾಗಿ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ. ಶಾಸ್ತ್ರೋಕ್ತವಾಗಿ ಕೊಡ್ಲಿಕ್ಕೆ ಸಿದ್ಧನಿದ್ದೇನೆ. ಶಾಸ್ತ್ರೋಕ್ತವಾಗಿ ಮಂಡನೆ ಸಿದ್ಧರಿದ್ದರೆ ಬರಲಿ, ತೊಂದರೆ ಇಲ್ಲ. ಯಾಕೆ ಶ್ರೇಷ್ಠ ಅನ್ನೋದು ನಾನು ಹೇಳ್ತೇನೆ. ಶಾಸ್ತ್ರದ ನಿಷಿದ್ಧವನ್ನು ಅವರು ಹೇಳಿ
ಅಥವಾ ನಿರಾಕರಣೆ ಏನಿದ್ರು ಹೇಳಿ.
ಹೇಳಿ ನೋಡಿ. ಸರ್ವಸಂಗ ಪರಿತ್ಯಾಗಿ ಸನ್ಯಾಸಿ ಆಗ್ತಾನೆ. ಸರ್ವಸಂಗ ಪರಿತ್ಯಾಗಿ ಅವನು ಇನ್ನೊಬ್ಬನಿಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ, ಇನ್ನೊಬ್ಬನಿಗೆ ಮಾತಾಡಲಿಕ್ಕೆ ಅಧಿಕಾರ ಇಲ್ಲ. ಅದು ತ್ಯಾಗ ಮಾಡಬೇಕಲ್ಲ, ಹೇಳಲಿಕ್ಕೆ ಮಾಡಬೇಕಂತ ತ್ಯಾಗ ಮಾಡಬೇಕಲ್ಲ. ಅದಕ್ಕೆ ನಿನ್ನೆ ನಾನು ಹೇಳಿದೆ, ಸನ್ಯಾಸಿಗಳು ಗುರುಗಳು ಅಂತ ಆಗೋದಿಲ್ಲ ಅಂತ. ಈ ಮಾತಿನಲ್ಲಿ ಭಾಳಷ್ಟು ಅರ್ಥ ಇದ್ದಾವೆ.
ಸರ್ವಸಂಗ ಪರಿತ್ಯಾಗಿ ಆಗಬೇಕಲ್ಲ. ಅಲ್ಲಿ ನಿಂದನೆ ಮಾಡಲಿಕ್ಕೆ ಅಥವಾ ಇನ್ನೊಬ್ಬರ ಆಕ್ಷೇಪಣೆ ಮಾಡಲಿಕ್ಕೆ ಅವಕಾಶಗಳೇ ಇಲ್ಲ. ನಿಮಗೆ ಮಂತ್ರಿಸಲಿಕ್ಕೆ ಅಧಿಕಾರ ಇಲ್ಲ. ಯಾರಿಗೆ ಮಂತ್ರಿಸ್ಲಿಕ್ಕೆ ಅಧಿಕಾರ ಇದೆ? ನೀವೆಲ್ಲ ಬಿಟ್ಟವರಿಗೆ ಮಂತ್ರಿಸ್ಲಿಕ್ಕೆ ಅಧಿಕಾರ ಇದೆ. ಸನ್ಯಾಸಾಶ್ರಮಕ್ಕೆ ಹೋಗಬೇಕಾದ್ರೆ ಬಹಳಷ್ಟು ಶಾಸ್ತ್ರೀಯ ವಿಧಾನಗಳಿದ್ದಾವೆ. ಅವರನ್ನು ವಿಧಿಸಿ ಹೋಗ್ತಾರೆ, ಅವರು ಸುಮ್ಮನೆ ಹೋಗೋದಿಲ್ಲ. ಅವರು ಅವರು ಸ್ವಯಂ ಶ್ರಾದ್ದವನ್ನು ಮಾಡ್ಕೊಳ್ಬೇಕು.
ಹೌದು, ಪುನರ್ಜನ್ಮಕ್ಕೆ.
ಕರ್ಮದ ವಿಭಾಗದಲ್ಲಿ ಅವರಿಗೆ ಅಧಿಕಾರ ಇಲ್ಲ, ಕರ್ಮಾಂಗದಲ್ಲಿ ಅವರಿಗೆ ಅಧಿಕಾರ ಇರುವುದಿಲ್ಲ. ಅದನ್ನು ತ್ಯಜಿಸಿ ಹೋಗ್ತಾರೆ ಅವರು. ಎಲ್ಲವನ್ನು ಬಿಟ್ಟು ಹೋಗುವಂಥ ಸನ್ಯಾಸಿ ಆಗ್ತಾನೆ. ಎಲ್ಲವನ್ನು ಬಿಟ್ಟು ಹೋದ ನಂತರ ಸನ್ಯಾಸಿ ಆದಂಥವನು ಮತ್ತೆ ಬೇರೆ ಲೌಕಿಕ ಪ್ರಪಂಚದ ಬಗ್ಗೆ, ಗೊಡವೆ ಬಗ್ಗೆ ಮಾತನಾಡ್ತಾನೆ ಅಂತಾದರೆ ಅವನ ಆಶ್ರಮಕ್ಕೆ ಅವನು ದ್ರೋಹ ಮಾಡ್ಕೊಂಡಂತಾಗ್ಬಿಡ್ತದೆ.
ಹೌದು, ನಮ್ಮಲ್ಲಿ ಇವತ್ತು ರಾಜಕೀಯದ ಬಗ್ಗೆ ಮಾತಾಡ್ತಾರೆ, ಎಲ್ಲದರ ಬಗ್ಗೆ ಮಾತಾಡ್ತಾರೆ.
ಎಲ್ಲವೂ ಮಾತನಾಡ್ತಾರೆ, ಅದಲ್ಲ. ಮೊದಲು ಕಾಲದಲ್ಲೂ ಸಹ ಸನ್ಯಾಸನ ಗುರುಗಳು ಅಂತ ಒಪ್ಪಲಿಲ್ಲ ಯಾರೂ ಸಹ. ಅವರು ಆತ್ಮ ಸಾಧನೆಗಾಗಿ ಮುಮುಕ್ಷುಗಳಾಗಿ ಮುಂದುವರಿತಾರೆ. ಅವರು
ಒಂದು ರೀತಿಯ ಸಮಾಜಕ್ಕೆ ವಿಮುಖವಾದದ್ದು ಅದು,
ಸಮಾಜದಿಂದ ಸಂಪೂರ್ಣ ಲೌಕಿಕತೆಯಿಂದ ವಿಮುಖತೆ ಅವರು.
ವಿಮುಖ ವಿಮುಖತೆ ಅದು.
ಆದರೆ ಅವರ ಚಿಂತನೆಯಿಂದ ಅವರ ಆತ್ಮಸಾಧನೆ ಆಗ್ತದೆ, ಸಮಾಜಕ್ಕೆ ಹಿತವಾಗುವಂಥ ಕೆಲಸ. ಆದರೆ ಜನ ಜನರ ಜೊತೆ ಬೆರೆತಲ್ಲ.
ಪರ್ಯಾಯವಾಗಿ ಪರ್ಯಾಯವಾಗಿ ಅಲ್ಲ, ಬಹುಶಃ ಜನಮುಖಿಯಾಗಿ.
ನೀವು ಜನಮುಖಿ ಆಗ್ತೀರಿ ಅಂತ ಆದಾಗಲೇ ಸಮಸ್ಯೆಗಳು ಬರೋದು.
ಹೌದು, ಅದರ ಮಧ್ಯೆಯೂ ನೀವು ಏಕಾಂತವನ್ನು, ಅದರ ಮಧ್ಯೆಯೂ ಸನ್ಯಾಸವನ್ನು, ಅದರ ಮಧ್ಯೆಯೂ ಪೀಠದ ಧರ್ಮವನ್ನು ಪಾಲಿಸೋದಿದೆಯಲ್ಲ, ಅದು ದೊಡ್ಡ ಸವಾಲು ಅಂತ ಅನ್ನಿಸ್ತದೆ.
ಖಂಡಿತ ಈಸಬೇಕು, ಇದ್ದು ಜಯಿಸಬೇಕು. ಹೀಗಿದ್ದಾಗ ಏನಾಗ್ತದೆ ಅಂತಂದರೆ, ಅದರಲ್ಲೂ ಸಹ ಕಲಿಯುಗದಲ್ಲಿ ಸನ್ಯಾಸಾಶ್ರಮ ವಿಶೇಷ ಫಲ ಇಲ್ಲ, ಅದು ನಿಷಿದ್ಧವೇ. ಅರವತ್ತು ವರ್ಷದ ನಂತರದಲ್ಲೇ ಸನ್ಯಾಸಾಶ್ರಮ ಹೇಳಿದ್ದಾರೆ ಕಲಿಯುಗದಲ್ಲಿ, ಮುಂಚಿತ ಹೇಳಲಿಲ್ಲ. ವಾನಪ್ರಸ್ಥಾಶ್ರಮ ಸನ್ಯಾಶ್ರಮ ಆಮೇಲೆ ಬರೋದು. ಅಲ್ಲಿವರೆಗೆ ನಾವು ಸಾಧನೆ ಮಾಡಬೇಕು, ಇದ್ದು ಗೆಲ್ಲಬೇಕು. ರಾಘವೇಂದ್ರ ಸ್ವಾಮಿಗಳನ್ನು ನಿಂದನೆ ಮಾಡಿದವರು ಇಲ್ವಾ? ಅವರನ್ನು ತುಚ್ಛವಾಗಿ ನೋಡುವಂಥವ್ರು ಇಲ್ವಾ? ಇದ್ದಾರೆ. ಅವರು ಗೃಹಸ್ಥರಾಗಿ ಹೋದಂಥವ್ರೆ
ಹೌದು, ಅದು ಉತ್ತರಾದಿ ಮಠದ ಪರಂಪರೆ
ಅಲ್ವಾ? ಗೃಹಸ್ಥ ಇವತ್ತು ಇರ್ತಕ್ಕಂಥವ್ರು ಮೂಲ ಅವರ ಗೃಹಸ್ಥರಾಗೆ ಆನಂತರ ಸುಭೇಂದ್ರ ಕೆಲವರು ಹೋದಂಥವ್ರೇ ಅಲ್ವಾ?
ಹೌದೌದು ಹೌದು ಹೌದು, ಅಲ್ಲ ಪರಂಪರೆನೇ ಹಾಗೆ.
ಆ ಪರಂಪರೆ ಹಾಗೆ, ಅದು ಶ್ರೇಷ್ಠತೆ ಇದೆ ಅದರಲ್ಲಿ. ಆದರೆ ಒಮ್ಮೆ ಆ ಬದಿ ಹೋದ ನಂತರದಲ್ಲಿ ಅದರಲ್ಲೇ ಸಾಧನೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಹಾಗಲ್ಲ, ನಾವು ಇದ್ದು ಸಾಧಿಸುವಂಥದ್ದು.
ಮನಸ್ಸಿನ ವಿಕಾರದ ಪ್ರಶ್ನೆ ಇಲ್ಲ. ನೀವು ಸನ್ಯಾಸಾಶ್ರಮದಲ್ಲಿ ಇದ್ದುಕೊಂಡು ಬಂದ ಭಕ್ತರು ಬಂದಾಗ ನೀವು ಬೇರೆ ದೃಷ್ಟಿಯಿಂದ ನೋಡಿದ್ರೂ ಸಹ ನೀವು ಮಾಡಿದ ಎಲ್ಲವೂ ನಷ್ಟವಾಗಿ ಹೋಯ್ತು.
ನಷ್ಟವೇ, ಮತ್ತು ಅದು ಪ್ರಯೋಜನಕ್ಕೂ ಬರುವುದಿಲ್ಲ. ಕೇವಲ ಪೀಠದಲ್ಲಿ ಕೂತು
ನಿಮ್ಮ ದೃಷ್ಟಿಯೇ ಸರಿ ಇಲ್ಲ ಅಂತಾದರೂ ಅರ್ಥ ಇಲ್ಲ. ಬಾಕಿ ಆಮೇಲೆ ನಿಮ್ಮ ಮನಸ್ಸಿನ ಭಾವನೆಯಲ್ಲೂ ಸಹ ಸರಿಯಾದ ಭಾವನೆ ಇಲ್ಲ ಅಂತಾದರೆ ಅಲ್ಲಿಗೆ ಮುಗೀತು ಅದು. ಅಂಥದ್ದೆಲ್ಲ ಒಂದು ಚೌಕಟ್ಟನ್ನು ಮೀರಿ ನಾವು ನಡಿಬೇಕು ಅಂತಾದರೆ ಇಂತಹದ್ದೊಂದು ಅವಶ್ಯಕತೆಗಳು ಇದ್ದಾವೆ. ನಾವು ಸಂಸಾರಿ ಆಗಿದ್ದೇವೆ, ನಮಗೆ ಎರಡು ಜನ ಮಕ್ಕಳಿದ್ದಾರೆ, ಮಗಳಿದ್ದಾರೆ, ಮಗ ಇದ್ದಾನೆ. ನಮ್ಮ ಮುಂದಿನ ಪರಂಪರೆಗೆ ಉತ್ತರಾಧಿಕಾರಿ ಇರ್ತಾರೆ. ನಾವು ಮಾಡುವ ಕೆಲಸ ಈ ಚೌಕಟ್ಟಿದೆಯಲ್ಲ, ಇದನ್ನು ಕರೆಕ್ಟಾಗಿ ಇಟ್ಟುಕೊಂಡು ಈ ಚೌಕಟ್ಟಿನಿಂದ ಸಮಾಜಕ್ಕೆ ಏನು ಕೆಲಸಗಳಾಗಬೇಕು ಅದು ಮಾಡಲಿಕ್ಕೆ ಏನು ತಪ್ಪಿದೆ?
ನಿಮಗೆ ಈ ಥರದ ಹೊಸ ಆಲೋಚನೆಗಳನ್ನು ಇಟ್ಟುಕೊಂಡು ಹೊಸ ಪರಂಪರೆಯನ್ನು ಕಟ್ಟುವಾಗ ಆ ಪೀಠಾರೋಹಣದ ಸಂದರ್ಭದಲ್ಲಿದ್ದಂಥ ನಿಮ್ಮ ಆತ್ಮಶಕ್ತಿಯ ಒಂದು ಇದು
ನಮ್ಮ ಪೀಠಾರೋಹಣ ಸಂದರ್ಭದಲ್ಲಿ ಸ್ವತಃ ನಮ್ಮ ತಂದೆ ತಾಯಿಯವರೇ ಕೂತ್ಕೊಂಡು ನನಗೆ ಪೀಠಾರೋಹಣ ಕೂರಿಸಿದ್ದು. ಜೊತೆಗೆ ಅವಧೂತ ರಾಮಾನಂದ ಸ್ವಾಮೀಜಿಯವರು ದಿವ್ಗಿ, ನಿರ್ಮಲಾನಂದ ಸ್ವಾಮೀಜಿ ಗೋರೆ, ಇವರು ಇಬ್ಬರೂ ಸಹ ಪ್ರತ್ಯಕ್ಷ ಇದ್ದು ನನಗೆ ಕೂರಿಸಂಥದ್ದು ಪೀಠಕ್ಕೆ.
ತಂದೆಯವರಿಗೆ ಸಂಪೂರ್ಣವಾಗಿ
ತಂದೆಯವರೇ ಸಂಪೂರ್ಣವಾಗಿ ಕೂರಿಸಿ ನನಗೆ ಕೊಟ್ಟಂಥದ್ದು. ಸುಮ್ಮನೆ
ತಂದೆಯವರಿಗೆ ತಂದೆಯವರಿಗೆ ನೀವು ಆಗಬೇಕಂತಿತ್ತು.
ಹೌದು, ಅವರು ಅದು ಒಪ್ಪಿದಂಥವರೇ, ಸುಮ್ಮನೆ ಆಗಿದ್ದಲ್ಲ ಅಂತ. ಅಥವಾ ನಾವು ನಮ್ಮಷ್ಟಕ್ಕೆ ಹೋಗಿ ಕೂತ್ಕೊಂಡು ಆಗೋ ಪ್ರಶ್ನೆಗಳಿಲ್ಲ ಇಲ್ಲಿ. ಅಂತ ತಂದೆಯವರ ಹಿರಿಯವರ ಗುರುಗಳ ಆಶೀರ್ವಾದದಿಂದನೇ ಕೂತ್ಕೊಂಡಿರೋದು. ಅದಕ್ಕೊಂದು ಪದ್ಧತಿ ಇದೆ, ವಿಧಾನ ಇದೆ, ಪೀಠಾರೋಹಣದ ಕ್ರಮಗಳಿದ್ದಾವೆ, ಶಾಸ್ತ್ರೋಕ್ತವಾಗಿ ಅದಕ್ಕೆ ವಿಧಾನ ಇದ್ದಾವೆ, ವೈದಿಕವಾಗಿ ಏನು ಕರ್ಮಾಂಗಗಳು ಹೋಮ ಹವನಗಳಿದ್ದಾವೆ ಅದನ್ನೆಲ್ಲ ಮಾಡಿಕೊಂಡು.
ಇಲ್ಲಿ ಶ್ರಾದ್ದದ ಇದು ಬರೋದಿಲ್ವಾ ಈ ವ್ಯವಸ್ಥೆಯಲ್ಲಿ?
ಇಲ್ಲ
ಆ ಪದ್ಧತಿ ಇಲ್ಲ.
ಇಲ್ಲ, ಅದು ಮಾಡಿಕೊಂಡು ಪುನಃ ಮತ್ತೆ ಆ ಇದಕ್ಕೆ ಹೋಗ್ಬೇಕಾಗುತ್ತೆ ಆಶ್ರಮ.
ಹಾಂ, ಈ ಆಂಜನೇಯನ ಒಂದು ಆರಾಧನೆ ಮತ್ತು ದರ್ಶನದಲ್ಲಿ ಹೆಚ್ಚು ಕಮ್ಮಿ ಎರಡು ದಶಕ ದಾಟಿದ್ದೀರಿ ನೀವು.
ಇಪ್ಪತ್ತೈದನೇ ವರ್ಷ, ಇಪ್ಪತ್ನಾಲ್ಕು ಕೊಡ್ತಾ ಇದೆ.
ಹೌದು ಹೌದು, ಇಪ್ಪತ್ತೈದನೇ ವರ್ಷ ಇದು, ಕಾಲು ಶತಮಾನದ ತುಂಬ್ತದೆ. ಈ ಸಂದರ್ಭದಲ್ಲಿ ನಿಮಗಾದ ಆತ್ಮಾನುಭೂತಿ ಏನು? ಈಗ ಭಕ್ತರ ದೃಷ್ಟಿಯಲ್ಲಿ ಬಹಳಷ್ಟು ಆಗಿದೆ, ಆ ಕಾರಣದಿಂದಲೇ ನಿಮಗೆ ದರ್ಶನದ ಸಂದರ್ಭದಲ್ಲಿ ಇಲ್ಲಿ ಬಹಳಷ್ಟು ಭಕ್ತಾದಿಗಳು ಬರ್ತಾರೆ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸ್ವತಃ ನಿಮ್ಮ ಆತ್ಮಾನುಭೂತಿ ಏನು?
ಇಲ್ಲಿ ಒಂದು ವಿಶೇಷ ನಿಮಗೆ ಹೇಳಬೇಕು ಅಂದರೆ, ದರ್ಶನದ ಒಂದು ಇದು ಬರುವ ಸಂದರ್ಭದವರೆಗೆ ನಾವೇ ಬಂದ ನಂತರ ಏನು ಅಂತ ನಮಗೆ ನಮ್ಮ ಪ್ರಜ್ಞೆ ಇಲ್ಲದೆ ಇರೋ ಸ್ಥಿತಿ ಆಗ್ಬಿಡ್ತದೆ ದೇಹಕ್ಕೆ. ತದನಂತರದಲ್ಲಿ ಮತ್ತೆ ಎಚ್ಚರಗೊಂಡಾಗ ಮತ್ತೆ ಪುನಃ ನಾವು ಲೌಕಿಕಕ್ಕೆ ಬರ್ತದೆ. ಅದು ಆ ಸಮಯ ಮಿತಿಯಾಗಿರಲಿ ಅಥವಾ ಏನು ಯಾರು ಅದರ ಪರಿಜ್ಞಾನ ನಮಗೆ ಬರೋದಿಲ್ಲ. ನಾವೊಂದು ಒಂದು ರೀತಿಯ ನಮಗೆ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡುವಾಗ ಅನಸ್ತೇಷ ಕೊಟ್ಟು ನಿಮ್ಮ ಪ್ರಜ್ಞೆ ತಪ್ಪಿಸ್ತಾರಲ್ಲ, ಅದೊಂದು ರೀತಿಯ ಹಾಗೆಯೇ ಒಂದು ಅನುಭೂತಿ ಅಂತಂದರೆ ತಪ್ಪಾಗಲಿಕ್ಕಿಲ್ಲ.
ಅನಸ್ತೇಷ ಕೊಟ್ಟರೆ ಹ್ಞೂ ಹ್ಞೂ ಹ್ಞೂ.
ಆ ರೀತಿಯ ಒಂದು ಅನುಭೂತಿ. ಇನ್ನು ದೇವರ ವಿಚಾರದ, ಆಂಜನೇಯ ವಿಚಾರದಲ್ಲಿ ಹೇಳಬೇಕು ಅಂದರೆ ಬಹುಶಃ ಬಹಳಷ್ಟು ಬಾರಿ ನನಗೆ ಅಂದರೆ ಸಹಜ ಸ್ಥಿತಿಯಲ್ಲಿ ಎಂಬುದರ ಅನುಭವ, ಅನುಭೂತಿ ಬಹಳಷ್ಟು ಬಾರಿ ಆಗಿದ್ದಾವೆ. ಬಹಳಷ್ಟು ಬಾರಿ. ಒಂದು ಬಾರಿ ಒಂದು ನಮ್ಮ ವಾಹನ ಅವಘಟನೆ ಆಯಿತು. ಅದೇ ದಿವಸ ನಾನು ನನಗೆ ಗೊತ್ತಿಲ್ಲದೆ ಬಾಯಲ್ಲಿ ನಾನು ಹೇಳಿದೆ, ಹೀಗೆ ನನ್ನ ವಾಹನ ಅವಘಟನೆ ಆಗ್ತದೆ, ಇವತ್ತಾಗ್ತದೆ, ತೊಂದರೆ ಆಗ್ತದೆ ಹೇಳಿ ಹೋಗಿದೆ, ಆಗಿದೆ. ಆದರೆ ಹೋಗುವಾಗ ನಿನ್ನ ನಿಲ್ಲಬೇಕಿತ್ತು, ನಿಲ್ಲುವಷ್ಟು ಬುದ್ಧಿ ಕೊಡಲಿಲ್ಲ ದೇವರು. ಅದರಾಗುವ ಸೂಚನೆ ಕೊಡ್ತಾನೆ ಎಷ್ಟು ಹೀಗೆ ಇಷ್ಟು ಇಷ್ಟೋ ಅನುಭವಗಳು ನಮಗೆ ಬಹಳಷ್ಟು ನಡೆದಿದ್ದಾವೆ. ಅದು ಒಂದೇ ವಿಚಾರ ಅಂತಲ್ಲ, ಬಹಳಷ್ಟು ಘಟನೆಗಳು. ಅದು ಹೇಳಲಿಕ್ಕೆ ಹೋದ್ರೆ ಬಹುಶಃ ನಿಮಗೆ ನೂರಲ್ಲ ಸಾವಿರಾರು ಘಟನೆ ಹೇಳ್ತಾ ಹೋಗ್ಬೋದು. ಆ ಅನುಭೂತಿಗಳು ನಮಗೆ ಸಹಜ ಸ್ಥಿತಿಯಲ್ಲೂ ಸಹ ಎಷ್ಟೋ ಬಾರಿ ನಡೆದೋಗಿದೆ. ಎಷ್ಟೋ ಬಾರಿ ಕೂತಾಗ ಹೇಳಿದ್ದು ಅದು ಬಹುಶಃ ನಮಗೆ ಅಚ್ಚು ಹಾಕಿದ ಹಾಗೆ ಶಬ್ದ ಸಹಿತವಾಗಿ ಘಟನೆ ನಡೆದೋಗಿದ್ದಾವೆ.